ನೀರಿನ ಬೆಲೆ ಜಾಸ್ತಿ ಆಗುತ್ತೆ ಅಂತ ಬೆಳಗ್ಗೆ ನ್ಯೂಸಲ್ಲೂ ನೋಡಿದ್ದೀನಿ. ಜನಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮಂಥ ಬಡವರಿಗೆ ತುಂಬ ಕಷ್ಟ ಆಗ್ಬೋದು. 50, 100 ಅಂತ ಹೇಳಿದ್ರು, ನಮ್ದು ಇರೋದು ಒಂದೇ ಮನೆಯಲ್ಲಿ, ಅದಕ್ಕೆ 100 ರೂಪಾಯಿ ಜಾಸ್ತಿ ಬಂದರೂ ನಮಗೂ ಸ್ವಲ್ಪ ಕಷ್ಟ ಅನಿಸುತ್ತೆ ಇದು. ಈ ತಿಂಗಳ ಬಿಲ್ಲಲ್ಲಿ 50 ರೂಪಾಯಿ ವ್ಯತ್ಯಾಸ ಬಂದಿದೆ.
ವ್ಯತ್ಯಾಸ ಅಂದ್ರೆ ಜಾಸ್ತಿ ಬಂದಿದೆ, ಕಡಿಮೆ ಜಾಸ್ತಿ ಬಂದಿದೆ.
ಹಾಂ, ಜಾಸ್ತಿ ಬಂದಿದೆ.
ಓಕೆ, ಈ ತರ 50 ರೂಪಾಯಿ ಈಗಾಗಲೇ ಜಾಸ್ತಿ ಬಂದಿದೆ. ಇನ್ನು ಅಕಸ್ಮಾತ್ ಇವಾಗ ಒಂದು 300 ರೂಪಾಯಿ ಬರುವಲ್ಲಿ 400 ರೂಪಾಯಿ ಬಂದ್ರೆ ರೇಟ್ ಜಾಸ್ತಿ ಆದ್ಮೇಲೆ ಹೇಗಾಗುತ್ತೆ?
ಹೌದು,
ಕಟ್ಟಕ್ಕೆ ಕಷ್ಟ ಆಗಲ್ವಾ?
ಕಟ್ಟೋಕೆ ಕಷ್ಟ ಆಗುತ್ತೆ ಸ್ವಲ್ಪ.
ಓಕೆ, ಕಷ್ಟ ಆಗತ್ತೆ.
ನಮಗೆ ಯಾವುದೇ ಸಂಪ್ ಟ್ಯಾಂಕ್ ಇಲ್ಲ, ಬರೀ ಬಂದು ಟ್ಯಾಪಲ್ಲಿ ಬಂದರು ಡ್ರಮ್ಮಲ್ಲಿ ತುಂಬಿಕೊಳ್ಳೋ ನೀರಷ್ಟೇ.
ಹೌದು.
ಹಾಂ, ಅಷ್ಟಕ್ಕೆ ನಮ್ಗೆ ಇಷ್ಟು ಬಿಲ್ ಬರ್ತಾಯಿದೆ ಈಗ ಅಷ್ಟೇ.
ಓಕೆ, ಪ್ರತಿದಿನ ನೀರು ಬಿಡ್ತಾರಾ?
ಇಲ್ಲ, 2 ದಿನಕ್ಕೆ ಒಂದು ಸರಿ ಬಿಡೋದು, ಅದು ವಾರದಲ್ಲಿ ಒಂದೊಂದು ಟೈಮ್ ಮಧ್ಯದಲ್ಲಿ ಕೈ ಕೊಡ್ತಾರೆ ನೀರು ಬಿಡೋದು.
ಓಕೆ.
ಪ್ರಾಬ್ಲಮ್ಗಳು ಹೇಳ್ತಾರೆ, ಕರೆಂಟ್ ಇರೋಲ್ಲ, ಪೈಪ್ ಒಡೆದೋಗಿದೆ, ಇದನ್ನೆಲ್ಲ ಹೇಳ್ತಾರೆ.
ಓಕೆ
ಹೌದು, ಒಂದು ತಿಂಗಳಲ್ಲಿ ಒಂದು 2 ಟೈಮಾದರೂ ಬಿಡದೇ ಇರೋ ದಿನ ಇದೆ.
ಓಕೆ ಓಕೆ.
ಸರಿಯಾಗಿ ನೀರು ಬರೋಲ್ಲ, ಬಿಡೋದಿಲ್ಲಪ್ಪ. ಸರಿಯಾಗಿ ಹತ್ರಡ್ ತಿರ್ಗ್ಸೋದು ಕೈ ತಡ್ ತಿರ್ಗಿಸ್ತಾನೆ ಆಯಪ್ಪ ಹಳಬ ತುಂಬ. ಆಯಪ್ಪ ಹೇಳಿದ್ರು ಇಷ್ಟೇ ನೀರು ಬರೋದು ಅಂತಾನೆ, ನೀರು ಸರಿಯಾಗಿ ಬಿಡೋಲ್ಲ. ನಾವು ಒಂದು ದಿವಸ 2 ದಿವಸ ನೋಡ್ತೀವಿ ಸರ್, ತಿರ್ಗಾ ಟ್ಯಾಂಕಲ್ಲಿ ನೀರು ಹೊಡ್ಸ್ಕೊಂತೀವಿ. ಬಿಲ್ ಮಾತ್ರ 3,000 4,000 ರೂಪಾಯಿ ಬಿಲ್ ಹಾಕ್ತಾವ್ರೆ ಸರ್. ಸರಿಯಾಗಿ ರೀಡಿಂಗು ನೋಡಲ್ಲ ಮಾಡಲ್ಲ. ಹುಡ್ಗನೂ ಅಷ್ಟೇ, ಆ ನೀರು ಬಿಡೋನು ಅಷ್ಟೇ, ಭಾರಿ ತೊಂದರೆ ಮಾಡ್ತಾರೆ ಸರ್. ಇಲ್ಲಿ 10ನೇ ಕ್ಲಾಸು ಬೋವಿಪಾಳ್ಯ ಎದುರಿಗೆ, ಹರೀಶ್ ಟೈಲರ್ ಎದುರಿಗೆ.
ಓಕೆ. ನೀರಿನ ಬಿಲ್ ಏನಾದರೂ ಜಾಸ್ತಿ ಆಗಿದೆಯಾ ಸರ್?
ನೀರಿನ ಬಿಲ್ಲೆಲ್ಲ ಜಾಸ್ತಿ ಆಗಿದೆ, 3,000 4,000 ರೂಪಾಯಿ ಬಿಲ್ ಆಗ್ತಾಯಿದೆ ಸರ್. ಅಪ್ ಟು ಡೇಟ್ ಕಟ್ಟಿದ್ದೀವಿ, ಯಾವುದೋ ಒಂದು ಪೈಸಾ ಬ್ಯಾಲೆನ್ಸ್ ಇಲ್ಲ. ಹ್ಞೂ, ಆದರೂ ರೇಟು ಜಾಸ್ತಿ ಆಗ್ತಾವ್ರೆ.
ಆದರೂ ರೇಟ್ ಜಾಸ್ತಿ ಆಗ್ತಿದೆ. ಇನ್ನ ಕೂಡ ನೀರು ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ರೇಟ್ ಜಾಸ್ತಿ ಆದ್ರೆ ಕಷ್ಟ ಆಗಲ್ವಾ ಸರ್ ಕಟ್ಟಕ್ಕೆ?
ತಾಯಿ ಏನು ಮಾಡೋಣಲ್ಲಪ್ಪ, ಬಂದು ದಿವಸ ಹಿಡ್ಕೊಂಬ ಹಾಕಿದಷ್ಟು ಬಿಲ್ ಕಟ್ಟಲೇಬೇಕಲ್ಲಪ್ಪ. ಅಪ್ ಟು ಡೇಟು ಕಟ್ಟಿದ್ದೀವಿ, ಯಾವುದು ಬ್ಯಾಲೆನ್ಸ್ ನಿಲ್ಸ್ಕೊಂಡಿಲ್ಲ. ನೀರು ಬರಲಿಲ್ಲ ಅಂದರೆ ಟ್ಯಾಂಕಲ್ಲಿ ಹೊಡ್ಸ್ಕೊಂತೀವಿ.
ಈಗ 2,000 ಕಟ್ಟುವಲ್ಲಿ ಒಂದ್ 3,000 ಕೊಟ್ಬಿಟ್ರು ಅನ್ಕೊಳ್ಳಿ, ಹೆಂಗೆ ಕಟ್ಟಕ್ ಕಷ್ಟ ಆಗಲ್ವಾ? 1,000 ಜಾಸ್ತಿ ಆಗ್ಬಿಟ್ರೆ ಸಡನ್ ಆಗಿ.
ತಾಯಿ, ಈ ನೀರು ಕುಡಿಯೋಕೆ ಬೇಕೇ ಬೇಕಲ್ಲಪ್ಪ, ಕುಡಿದಿದ್ದು ಇದು ಇಲ್ಲಲ್ಲಪ್ಪ. ಇನ್ನು ನೀವು ಬಿಟ್ಟಷ್ಟು ಕುಡಿತೀವಿ, ನೀವು ಹಾಕಿದಷ್ಟು ಬಿಲ್ ಕಟ್ತೀವಿ.
ಹೌದು ಹೌದು.
ಸಾಲಿಲ್ಲ ಅಂದರೆ ಟ್ಯಾಂಕಲ್ಲಿ ಹೊಡ್ಸ್ಕೊಂತೀವಿ, ಇನ್ನೇನು ಮಾಡೋದು ತಾಯಿ?
ಓಕೆ ಓಕೆ.
ಹ್ಞೂ
ಒಟ್ಟಿನಲ್ಲಿ ನೀರ್ ಬೆಲೆ ಜಾಸ್ತಿ ಆದ್ರೂ ಕಟ್ಬೇಕಾದ ಪರಿಸ್ಥಿತಿ.
ತಾಯಿ, 10 ಜನಕ್ಕೆ ಆಯ್ತು, ನಮ್ಮದು ಅಲ್ಲಿಲ್ಲಪ್ಪ, ನಮ್ಮದೇನು ಪೆಸಲ್ಲ. ಎಲ್ಲರೂ ಕಟ್ಟುವಾಗ ನಾನೊಬ್ಬ ಕಟ್ಟಲ್ಲ ಅಂದ್ರೆ ಆತದಪ್ಪ?
ಕರೆಕ್ಟ್. ಹೌದು ಹೌದು, ಕರೆಕ್ಟ್.
ಮತ್ತೆ Thanks.
ಆಯ್ತು, thank you sir. ಬಂದಿದ್ಯಾ?
ಹ್ಞೂ, ಜಾಸ್ತಿ ಬಂದಿದೆ.
ಎಷ್ಟು?
ಈ ಸತಿ 400 ರೂಪಾಯಿ ಬಂದ್ಬಿಟ್ಟೈತೆ.
ಪ್ರತಿ ಸಲ ಎಷ್ಟು ಬರ್ತಿತ್ತು?
ಪ್ರತಿ ಸಲ 200, 270 ಹಿಂಗೆ ಬರೋದು. ಒಂದು ಮನೆಗೆ 100 ರೂಪಾಯಿ, 120 ರೂಪಾಯಿ ಬರೋದು. ಹ್ಞೂ, ಯಾಕೆ ಇರೋದು ಹೇಳಬೇಕು. ಈ ಸತಿ ಅದನ್ನೇ ಹೇಳ್ತಾ ಇದ್ದೀನಿ, 400 ರೂಪಾಯಿ, 500 ರೂಪಾಯಿ ನೀರು ಬಿಲ್ ಬಂದ್ಬಿಟ್ಟೈತೆ ಒಂದೊಂದು ಮನೆಗೆ.
ನೀರ್ ಬಿಲ್ ಬಂದಿದೆ. ಓಕೆ, ಕಟ್ಟಿದ್ದೀರಾ ಈ ಸಲ? ಕಟ್ಟದ್ರಾ ಹೋಗಿ?
ಹ್ಞೂ, ಕಟ್ಟಿದ್ದೀವಿ.
ಕಟ್ಟಕ್ ಹೋದಾಗ ಏನು ಕೇಳಲಿಲ್ವಾ ನೀವು ರೇಟ್ ಯಾಕೆ ಜಾಸ್ತಿ?
ಇಲ್ಲ, ನಾವು ಇನ್ನೂ ಕಟ್ಟಿಲ್ಲ, ಇವಾಗಲ್ವ ಬಂದಿರೋದು, ನಿನ್ನೆ ಬಂದಿರೋದು.
ಓಕೆ ಓಕೆ
ನಾವಿನ್ನೂ ಕಟ್ಟೋದು 5, 6, 7ರಂಗೆ ಕಟ್ತೀವಿ.
ಓಕೆ, ಹಾ ಆಯ್ತು.
ತಿಂಗಳು ತಿಂಗಳು ಕಟ್ಬಿಟ್ಟಿದ್ದೀವಿ. ಈ ಸತಿನೇ ಜಾಸ್ತಿ ಬಂದಿರೋದು.
ನೀವಿರೋದು ಬಾಡಿಗೆ ಮನೆನಾ ಅಥವಾ ಸ್ವಂತ ಮನೆ?
ಇದು ಕಾರ್ಪೊರೇಷನ್ ಜಾಗ.
ಓಕೆ,
ನಾವು ಬಂದು 50 ವರ್ಷದ ಮೇಲಾಗದೆ.
ಹಾ,
ಇನ್ನು ನಾನು ಅಲ್ಲಿ ಇದ್ರಾಗ ಹೇಳಿದ್ರೆ ಇನ್ನೇನು ಹೇಳ್ತಾರೋ ಏನೋ.
ಓಕೆ, ಹೇಳಿ.
ಕೊಡೋಕ್ಕೆ ನಮ್ಗೆ ಇದು ಮಾಡ್ತಾರೆ, ಕೊಟ್ಟಿಲ್ಲ ಇನ್ನೂ. ಎಲ್ಲ ಹಕ್ಕುಪತ್ರ ಎಲ್ಲ ಕೊಟ್ಟವ್ರೆ, ಎಲ್ಲ ಮಾಡವ್ರೆ.
ಇವಾಗ ನೀರಿನ ರೇಟ್ ಇಷ್ಟೊಂದು ಜಾಸ್ತಿ ಏನ್ ಕಷ್ಟ ಆಗಲ್ವಾ ಕಟ್ಟಕ್ಕೆ?
ಹಾಂ, ಆಯ್ತದಲ್ಲ, ಕಷ್ಟ ಆಯ್ತದೆ ಅಂತಲೇ ಕೇಳ್ತಾ ಇರೋದು ನಾವು.
ಓಕೆ
ಹಾಂ, ಯಾರನ್ನ ಕೇಳೋದು? ಅದಕ್ಕೆ ನೀರು ಬಿಲ್ಲನ್ನು ಬರೆಯೋನ್ ಕೇಳೋದಾ, ಇಲ್ದ್ರೆ ಅಲ್ಲೋಗಿ ಕಟ್ಟಕ್ಕೆ ಹೋಗತ್ತವ ಕೇಳೋದಾ ಅಂತ ಇದ್ದೀವಿ.
ಓಕೆ.
ಇನ್ನೂ ಹೋಗಿಲ್ಲ.
ಒಟ್ಟು ನೀರ್ ರೇಟ್ ಜಾಸ್ತಿ ಆಗಿದೆ ಈ ತಿಂಗಳಲ್ಲೇ.
ಹ್ಞೂ, ಜಾಸ್ತಿ ಆಗಿದೆ ಈ ತಿಂಗಳು.
ಹೇಳಿ ಅಮ್ಮ, ನೀರಿನ ರೇಟ್ ಏನಾದ್ರು ಈ ಸಲ ಜಾಸ್ತಿ ಏನಾದ್ರು ಬಂತಾ?
ಈ ತಿಂಗಳು ಮಾತ್ರನೇ.
ಓಕೆ, ಎಷ್ಟು ಬಂದಿದೆ?
ಅದೇ 200 ರೂಪಾಯಿ ಬರೋ ಕಡೆ 300 400 ಬಂದಿದೆ.
ಹೋದ ತಿಂಗಳೆಲ್ಲ?
ಹೋದ ತಿಂಗಳೆಲ್ಲ ಕರೆಕ್ಟಾಗೇ ಬರ್ತಿತ್ತು.
ಪ್ರತಿ ತಿಂಗಳು ನಿಮ್ಗೆ ಕಾಮನ್ ಆಗಿ ಎಷ್ಟು ಬರ್ತಿತ್ತು?
200 ರೂಪಾಯಿ 250 ಬರ್ತಿತ್ತು. ಈ ಸಲ 400 350 ಬಂದಿದೆ.
350 400 ರೂಪಾಯಿ ಬಂದಿದೆ. ಹೆಂಗೆ ಈಗ ಬಿಲ್ ಕಟ್ಟಕ್ಕೇನು ಕಷ್ಟ ಆಗಲ್ವಾ ನಿಮ್ಗೆ?
ಆಗುತ್ತೆ, ಸಡನ್ನಾಗಿ ಜಾಸ್ತಿ ಆಗುತ್ತೆ. ಒಂದು
ಸಡನ್ ಆಗಿ ಆಗಿದೆ, 100-150 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಸಡನ್ ಆಗಿ. ಹೇಗೆ ಅನಿಸ್ತಿದೆ ಇದನ್ನ ಕೇಳಿ?
ಏನು ಮಾಡೋಕ್ಕಲ್ಲ, ಕಟ್ಟಲೇಬೇಕಾಗುತ್ತೆ.
ಓಕೆ,
ಇನ್ನೇನು ಕೇಳೋಕ್ಕಾಗುತ್ತೆ? ಈಗ ಮೀಟ್ರವ್ರು ಕೇಳೋಕ್ಕಾಗುತ್ತಾ? ಇಲ್ಲ ಅಲ್ಲಿ ಕಟ್ಟಕ್ಕೆ ಹೋಗೋ ಕಡೆ.
ಕರೆಕ್ಟ್. ಇವಾಗ ಜಲಮಂಡಳಿಯವ್ರು ಹೇಳ್ತಿದ್ದಾರೆ ನಮಗ್ ಲಾಸ್ ಅಲ್ಲಿ ಇದೀವಿ ನಾವು, ನಂಗೆ ನೀರಿನ ರೇಟ್ ಜಾಸ್ತಿ ಆಗ್ಲೇಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಗೌರ್ಮೆಂಟ್ ಅವ್ರಿಗೆ.
ಹಾಂ,
ಈಗ ಮತ್ತೆ ರೇಟ್ ಜಾಸ್ತಿ ಮಾಡಿದ್ರೆ ಹೇಗಾಗತ್ತೆ?
ಮತ್ತೆ ಪ್ರಾಬ್ಲಮ್ ಜಾಸ್ತಿನೇ ಆಗುತ್ತೆ. ಏನೋ ಒಂದು 50 ಹಂಗೆ ಹಿಂಗೆ ಅಂದರೆ ಅಡ್ಜಸ್ಟ್, ಒಬ್ಬೊಬ್ರು ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ರು ತೀರಾ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಈಗ ಜಾಸ್ತಿ ಆಗ್ತಾಯಿದೆ, ಈಗ ಮತ್ತೆ ಮಾಡಬೇಕು ಅಂತ ಇದ್ದಾರೆ.
ಹ್ಮ್
ಇದೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಾವೆಲ್ಲ ಹೇಳೋಕ್ಬೇಕು ಅಂತ ಅನ್ನಿಸ್ತಿದೆ ಅಷ್ಟೇ.
ಹ್ಮ್. ಓಕೆ, ಈ ಸಲ ಕಟ್ಟಿದ್ದೀರಾ ನೀವು?
ಇಲ್ಲ, ಇನ್ನೂ ಕಟ್ಟಿಲ್ಲ.
ಯಾವತ್ತು ಬಂದಿದ್ದು ಬಿಲ್ಲು?
ಇದು 2ನೇ ತಾರೀಕು ಬಂದಿದೆ ಅದು, 2ನೇ ತಾರೀಕು.
2ನೇ ತಾರೀಕು. ಓಕೆ
ಅವರು ಆಫೀಸಿಗೆ ಹೋಗಿದ್ದಾರೆ, ಗೊತ್ತಿಲ್ಲ ಮೇಲೆ ಎಷ್ಟು ಬಂದಿದೆ ಅಂತ. ಅದು ಡಿವೈಡಿಂಗ್ ಸಿಸ್ಟಮ್ ಅವ್ರದ್ದು ನಮ್ಮದು. ಆ ಬಿಲ್ ಅವ್ರ ಹತ್ರನೇ ಇರುತ್ತೆ, ಆಮೇಲೆ ನಾವು ದುಡ್ಡು ಕಟ್ತೇವೆ.
ಓಕೆ ಓಕೆ.
ಅದು
ಇತ್ತೀಚಿನ ಇದ್ರ ಪ್ರಕಾರ ಜಲಮಂಡಳಿ ನಮ್ಗೆ ತುಂಬಾ ಲಾಸ್ ಆಗ್ತಿದೆ, ನಾವು ರೇಟ್ ಜಾಸ್ತಿ ಮಾಡ್ಲೇಬೇಕು ಅಂತ ಗೌರ್ಮೆಂಟಿಗೆ ಹೇಳ್ತಿದ್ದಾರೆ.
ಅದು ಸರ್ಕಾರ ಏನು ನಿರ್ಧಾರ ತೊಗೊತಾರೋ ಅದ್ರ ಮೇಲೆ ಡಿಪೆಂಡು, ನಾವೇನು ಹೇಳೋಕ್ಕಾಗಲ್ಲ.
ಈಗಾಗ್ಲೇ ಅವರು ಹೇಳಿ, ಹೌದು, ಈಗಾಗ್ಲೇ ಆದ್ರೆ ಜಾಸ್ತಿ ಮಾಡಿದೆ, ಇನ್ನೂ ಕೂಡ ಜಾಸ್ತಿ ಆದ್ರೆ ಹೇಗೆ ಸರ್?
ಮಾಡ್ತಾಯಿದೆ ಈಗ ಸರ್ಕಾರ ಮಾಡಿದ್ದು, ಸರ್ಕಾರ ಮಾಡ್ತಾಯಿದ್ದಾರೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೆ.
ಓಕೆ, ಹಾ,
ಆಗುತ್ತೆ, ಜಾಸ್ತಿ ಅಂತ ಹೊರೆ ಆಗುತ್ತೆ,
ಹೌದು ಹೌದು, ಓಕೆ, ಹೌದು
ಆಯ್ತು, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಅದು ಸರ್ಕಾರಕ್ಕೆ ಬದ್ಧವಾಗಿರ್ಬೇಕಲ್ಲ. ಈಗ ನಮ್ಮ ಅಭಿಪ್ರಾಯ ಏನು ನಾವು ವ್ಯಕ್ತಪಡಿಸ್ಬೋದು ಅಷ್ಟೇ.
ಹೌದು ಹೌದು. ಹ್ಮ್.
ಅವರು ಅದಕ್ಕೆ ಮನ್ನಣೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ.
ಓಕೆ, ಒಟ್ಟಿಗೆ ನಿಮಗೆ ಕಷ್ಟ ಆಗ್ತಿದೆ. ನೀವಿರೋದು ಸ್ವಂತ ಮನೆನಾ ಬಾಡಿಗೆ ಮನೆನಾ?
ಆಗ್ತಾಯಿದೆ. ಬಾಡಿಗೆ ಮನೆ ಮೇಡಮ್, ಬಾಡಿಗೆ ಮನೆ
ಬಾಡಿಗೆ ಮನೆ. ಬಾಡಿಗೆ ಮನೇಲಿ ಇದ್ದು ನೀರ್ ಬಿಲ್ ಜಾಸ್ತಿ ಆದ್ರೆ ಕಷ್ಟ ಆಗಲ್ವಾ ಸರ್?
ಕಷ್ಟ ಆಗುತ್ತೆ. ಬಾಡಿಗೆನೂ ಜಾಸ್ತಿ, ಮನೆ ಜಾಸ್ತಿ, ಆಮೇಲೆ ಎಲ್ಲ ತೊಂದರೆ ಆಗುತ್ತೆ.
ಹೌದು.
ಇಲ್ಲಿ ಬಾಡಿಗೆ ಮನೆಗಳೆಲ್ಲ ಜಾಸ್ತಿ ಅಮ್ಮ, ನಮ್ಮಂಥವ್ರು ಜೀವನ ಮಾಡೋದು ಕಷ್ಟ.
ಓಕೆ. ಮೊದ್ಲಿದ್ದಿದ್ದು ಎಲ್ಲಿ ನೀವು?
ಮಹಾಲಕ್ಷ್ಮಿ ಲೇಔಟ್ ಬೋವಿಪಾಳ್ಯ.
ಅಲ್ಲೆಷ್ಟು ಬರ್ತಿತ್ತು ನೀರಿನ ಬಿಲ್ಲು?
150 ಬರ್ತಿತ್ತು.
150 ಬರ್ತಿತ್ತು. ಈಗ ಈ ಸಲ ಇಲ್ಲೆಷ್ಟು ಬಂದಿದೆ?
ಫಸ್ಟ್ ಇದ್ದವ್ರಿಗೆಲ್ಲ ಬಿಟ್ಟೋಗವ್ರಲ್ಲ, ಅದೆಲ್ಲ ನಮಗೆ ಬಂದೈತೆ, ಈ ತಿಂಗಳಲ್ಲಿ ಕಮ್ಮಿ ಬರುತ್ತೆಮ್ಮ ಅಂತ ಹೇಳ್ತಾವೆ.
ಹಾ, ಅಂದಿದ್ದಾರೆ. ಈ ಸಲ ಎಷ್ಟು ಬಂದಿತ್ತು ನಿಮ್ಗೆ?
ಈ ಸಲ ಎಷ್ಟು ಬಂದಿತ್ತು? 800 ರೂಪಾಯಿ
800 ರೂಪಾಯಿ ಬಂದಿದ್ಯಾ? ಈಗ ಬಾಡಿಗೆ ತಾನೇ ನೀವಿರೋದು? ಬಾಡಿಗೆ ಮನೆ ತಾನೇ? ಬಾಡಿಗೆ ಮನೇಲಿ ಇದ್ದು ನೀರ್ ಬಿಲ್ ಕಟ್ಟಕ್ ಹೆಂಗೆ ಆಗ ಕಷ್ಟ ಆಗಲ್ವಾ?
ಆಗುತ್ತಮ್ಮ, ನಮ್ಗೆ ಬಡವ್ರಲ್ವಮ್ಮ, ನಾವೇನು ಮಾಡೋಣ, ಕಷ್ಟ ಅಮ್ಮ.
ಹೌದು, ಕಷ್ಟ ಆಗಲ್ವಾ? ಮತ್ತೆ ಹೆಂಗೆ ಈಗ ನೀರ್ ಮತ್ತು ಇನ್ನ ಜಾಸ್ತಿ ಮಾಡ್ಬೇಕು ಅಂತ ವಾಟರ್ ಇದ್ರವ್ರು ಹೇಳ್ತಿದ್ದಾರೆ ಜಲಮಂಡಳಿಯವರು. ಇನ್ನ ಜಾಸ್ತಿ ಮಾಡಿದ್ರೆ ಹೆಂಗೆ?
ಹೌದಾ? ಹೆಂಗೋ ಎಲ್ಲ 4 ಜನಕ್ಕೆ ಹಾಕಿದ್ದು ನಮಗೂ ಆಯ್ತು ತಾಯಿ.
ಸರಿ ಆಂಟಿ, ಆಯ್ತು.
ನಮಗೂ ಆಯ್ತು ಅಷ್ಟೇ.
ಓಕೆ.
ಅದೇ ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಗಿರೋಕೆ ಮನೆ ಇಲ್ಲ.
ಸರಿ ಆಂಟಿ, Thank you.
ಬಾಡಿಗೆ ಮನೆ.
ಹೊರೆ ಅನ್ಸುತ್ತೆ ಮೇಡಮ್. ಇವಾಗಲೇ ಜಾಸ್ತಿ ಇದೆ, ಇವಾಗಲೇ ಕರೆಂಟ್ ಬಿಲ್ಲು ಜಾಸ್ತಿ, ಇದು ಜಾಸ್ತಿ, ಎಲ್ಲ ಅವ್ರು ಜಾಸ್ತಿ ಮಾಡೋ ಆಲ್ಟರ್ನೇಟಾಗಿ ಇವರು ಜಾಸ್ತಿ ಮಾಡ್ತಾ ಇರ್ತಾರೆ.
ಆದ್ರೆ ಹೋಲಿಕೆ ಮಾಡ್ಕೊಂಡ್ರೆ ಜಲಮಂಡಳಿಯಿಂದ ಏನ್ ನೀರ್ ಪೂರೈಸ್ತಿದ್ದಾರೆ ಅದು ತುಂಬಾ ಕಡಿಮೆ ರೇಟ್ಗೆನೆ ನೀರ್
ಈಗ ರೀಸನ್ ಇವಾಗ ಇರೋ ಇದು ರೀಸನಬಲ್ ಇದೆ, ಇನ್ಮೇಲೆ ಜಾಸ್ತಿ ಮಾಡೋ ಸ್ವಲ್ಪ ಜಾಸ್ತಿ ಅನ್ಸುತ್ತೆ.
ಇನ್ನೂ ಜಾಸ್ತಿ
ಇವಾಗ ರೀಸನಬಲ್ ಇದೆ, ಇವಾಗ ಇನ್ನೂ ಜಾಸ್ತಿ ಮಾಡೋ ಇನ್ನೂ ಸ್ವಲ್ಪ ಹೊರೆ ಆಗುತ್ತೆ.
ಇನ್ನೂ ಜಾಸ್ತಿ ಹೊರೆ ಆಗುತ್ತೆ. ಆದ್ರೆ ಆದಾಯ ಕಡಿಮೆ ಇರೋದ್ರಿಂದ ನೀರಿನ ಬೆಲೆ ಜಾಸ್ತಿ ಮಾಡಲೇಬೇಕು ಅಂತ ಸರ್ಕಾರಕ್ಕೆ ಮನವಿ ಹೊರಡಿಸಿದೆ ಯಾರು ಜಲಮಂಡಳಿಯವರು. ಇನ್ನೇನು ಜಾಸ್ತಿ ಆಗೋ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಜಾಸ್ತಿ ಆದ್ರೆ ನೀವು ಬಾಡಿಗೆ ಮನೇಲಿ ಇರೋದ್ರಿಂದ ನಿಮ್ಗೇನು ಕಷ್ಟ ಆಗಲ್ವಾ ಸರ್?
ಕಷ್ಟ ಆಗುತ್ತೆ ಮೇಡಮ್. ಅದೇ ಹೇಳ್ತಾ ಇದ್ನಲ್ಲ, ಇವಾಗ ರೀಸನಬಲ್ ಇದೆ, ಇನ್ನೂ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಹೊರೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಅಷ್ಟೇ
ಕಷ್ಟ ಆಗುತ್ತೆ. Okay, thank you sir. ಈಗ ಏನಾದರೂ ಜಾಸ್ತಿ ಆಗಿದೆಯಾ ಈಗ?
ಗೊತ್ತಿಲ್ಲ, ಅದು 11 ನಮ್ಗೆ 12ಕ್ಕೆ ಬಿಲ್ ಬರುತ್ತೆ, ಬಂದು ಬಂದಾಗ ಗೊತ್ತಾಗುತ್ತೆ. ಅವಾಗ ಕಂಪ್ಯಾರಿಸನ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಲಾಸ್ಟ್ ಈ ಮಂತ್ ಬಿಲ್ಲು ಈ ಮಂತ್ ಬಿಲ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮಾಡೋದು.
ಇಷ್ಟ್ರ ಒಳಗೆ ಯಾವ ಮಂತು ಕೂಡ ಜಾಸ್ತಿ ಆದಂಗೆ ಏನು ಇಲ್ವಾ?
ನಮ್ಗೆ ಅನಿಸ್ತಿಲ್ಲ ಮೇಡಮ್.
ಜಾಸ್ತಿ ಆದಂಗೆ ಏನು?
ಅದೇ ಅಷ್ಟೇ ಒಂದು 50 100 ಹಂಗೆ ಬರ್ತಾ ಇರುತ್ತಲ್ಲ ನಮಗೆ ಮಂತ್ಲಿ ಅಷ್ಟೇ ಬರೋದ್ರಿಂದ ಗೊತ್ತಾಗ್ತಿಲ್ಲ. ಒಂದೇ ಸಲ ಜಾಸ್ತಿ ಬಂದಾಗ ಆವಾಗ ಇದು ಜಾಸ್ತಿ ಮಾಡಿದ್ದಾರೆ ಅನ್ಸುತ್ತೆ.
ಮಂತ್ಲಿ ಮಂತ್ಲಿ ಅಂತಂದರೆ ಇವಾಗ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಮುಂಚೆ ಏನೋ ಪರವಾಗಿರಲಿಲ್ಲ, ಇರಲಿಲ್ಲ.
ಎಷ್ಟು ಬರ್ತಿತ್ತು ಮಂತ್ಲಿ ಮಂತ್ಲಿ?
ಮಂತ್ಲಿ ಮಂತ್ಲಿ ಅವಾಗೂ ಒಂದು 600 700 ಬರ್ತಿತ್ತು. ಈಗ ಸ್ವಲ್ಪ ಜಾಸ್ತಿ ಬರ್ತಿದೆ ನಮಗೆ.
ರೇಟ್ ಜಾಸ್ತಿ ಮಾಡಿದ್ರೆ
ಮಾಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ.
ಹೆಂಗೆ ಕಟ್ಟಕ್ಕಾಗತ್ತಾ? ಕಷ್ಟ ಏನಾಗಲ್ಲ?
ಏನು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮ್ಗೆ. ಯಾವುದು ಅನುಕೂಲ ಇಲ್ಲ ಇಲ್ಲಿ. ಸುಮ್ಮನೆ ನಾವು ಇನ್ನೇನು ಮಾಡೋದು, ಎರಡು ಮನೆ ಬಾಡಿಗೆ ಬರುತ್ತೆ, ಅದರಲ್ಲೇ ನಮ್ಮ ಜೀವನ ಮಾಡ್ತಾ ಇದ್ದೀವಿ ಅಷ್ಟೇ.
ಎಷ್ಟು ಜನ ಬಾಡಿಗೆ ಕಟ್ತಿದ್ದ, ಬಾಡಿಗೆ ಬಿಟ್ಟಿದ್ದೀರಾ?
ನಾವು ಎರಡೇ ಮೇಡಮ್ ಇರೋದು.
ಎಷ್ಟು ಜನ ಇದ್ದಾರೆ?
ಅವ್ರ ಮೇಲೆ ಎರಡು, ಇಬ್ಬರು ಗಂಡ ಹೆಂಡತಿ, ಇಬ್ಬರು ಗಂಡ ಹೆಂಡತಿ, ಎರಡು ಮನೆಯವರು ಇದ್ದಾರೆ ಅಷ್ಟೇ.
ಓಕೆ. ನೀರು ಬಿಲ್ ಎಷ್ಟು ಬರ್ತಿದೆ ಇಷ್ಟು ಒಳಗೆ?
ಅದೇ ಹೇಳಿದ್ನಲ್ಲ, 1000 ರುಪೀಸ್ ಮೇಲೆ ಬರುತ್ತೆ.
ಈಗಲೇ 1000 ರೂಪಾಯಿ ಬರ್ತಿದೆ ಅಂತಂದ್ರೆ ಇನ್ನೂ
ಜಾಸ್ತಿ ಬರುತ್ತೆ, ಬರುತ್ತೆ ಜಾಸ್ತಿ. ಏನು ಮಾಡೋದು ನಾವು, ಎಲ್ಲರೂ ಕೇಳಿದ್ರೆ ಕೇಳ್ಬೋದು, ನಾವು ಒಬ್ರದ್ದೇ ಏನು ನಡೆಯುತ್ತೆ, ನಮ್ಮ ಮಾತೆಲ್ಲ ನಡೆಯಲ್ಲ, ಇಲ್ಲೆಲ್ಲ ಆಗಲ್ಲ ಅದೆಲ್ಲ.
ಓಕೆ, ಹಂಗಾದ್ರೆ ನೀರು ಜಾಸ್ತಿ ಆದರೂ ಓಕೆ ಕಟ್ತೀರಾ?
ಬೇಕೇ ಬೇಕಲ್ವ ನೀರು, ಅವಶ್ಯಕತೆ ಇದೆ ನಮಗೆ. CMC ನೀರಿಲ್ಲ, ಬೋರ್ ನೀರಿಲ್ಲ, ಏನಿಲ್ಲ. ಇದೊಂದಕ್ಕೆ ನಂಬ್ಕೊಂಡಿರೋದು ನಾವು. 4 ದಿವಸ ಆದರೂ ಕೂಡ ಅದೊಂದನ್ನೇ ನಾವು ಬಳಸ್ಕೋಬೇಕು ತಂದು ಅಷ್ಟೇ, ಇನ್ಯಾವುದೂ ಇಲ್ಲ.
ಏನು ಮೇಡಮ್, ನಾವು ಡೈಲಿ ಕೂಲಿ ಕೆಲಸ ಮಾಡೋರು, ಈ ಥರ ಎಲ್ಲನೂ ಜಾಸ್ತಿ ಮಾಡಿದ್ರೆ ಹೆಂಗೆ ಜೀವನ ಮಾಡೋದು? ಬಾಡಿಗೆನೂ ಕಟ್ಟಬೇಕು, ಏನೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈ ಥರ ಎಲ್ಲನೂ ಜಾಸ್ತಿ ಆಗಿದ್ರೆ ಹೆಂಗೆ?
ಈ ಸಲ ನೀರು ಜಾಸ್ತಿ ಮಾಡಲೇಬೇಕು ಅಂತ ಗೌರ್ಮೆಂಟಿಗೆ ಲೆಟರ್ ಬರ್ದಿದ್ದಾರೆ ಜಲಮಂಡಳಿಯವರು. ಅಕಸ್ಮಾತ್ ನೀರು ಜಾಸ್ತಿ ಮಾಡಿದ್ರೆ ಹೆಂಗೆ ಕಟ್ಟಕ್ಕೇನು ಕಷ್ಟ ಆಗಲ್ವಾ ಮೇಡಮ್?
ಹೌದು ಮೇಡಮ್, ಕಟ್ಟಕ್ಕೆ ಕಷ್ಟ ಆಗುತ್ತೆ. ಪ್ರತಿಯೊಂದು ಮೇಲೂ ಎಕ್ಸ್ಟ್ರಾ ಆಗಿದೆ ಇವಾಗ. ಇವಾಗ ಇದೂ ನೀರು ಬಿಲ್ಲು ಜಾಸ್ತಿ ಮಾಡಿದ್ರೆ ಹೆಂಗೆ ಮಾಡೋದು? ದಿನ ಕೂಲಿ ಮಾಡೋರು ಯಾವ ಥರ ಮಾಡೋದು?
ಈಗಾಗಲೇ ಎಷ್ಟಿದೆ ಬಿಲ್ಲು? ಡೈಲಿ ಎಷ್ಟು ಬರುತ್ತೆ ಪ್ರತಿ ಮಂತ್ ಮಂತು?
ಬಟ್ ಇಲ್ಲಿ ಬಂದು ಒಂದು ಮನೆ ಇದ್ದರೆ ಗೊತ್ತಾಗುತ್ತೆ. ನಾವು ಬಾಡಿಗೆ ಇದ್ದೀವಲ್ವಾ, ಓನರ್ ತಗೊಳ್ತಾರೆ, ಓನರ್ ಡಿವೈಡ್ ಮಾಡಿ ಹೇಳ್ತಾರೆ ಇಷ್ಟು ಬರುತ್ತೆ ಅಂತ.
ಪ್ರತಿ ಮಂತ್ ಸೇಮ್ ಇರುತ್ತೆ?
ಕೆಲವು ತಿಂಗಳು 500 ಬರುತ್ತೆ, ಕೆಲವು ತಿಂಗಳು ಹೆಂಗೆ ಯೂಸ್ ಮಾಡ್ತಾರೆ ಅದ್ರ ಮೇಲೆ. 4 ಮನೆ 3 ಮನೆ ಇರುತ್ತಲ್ಲ, ಅದ್ರ ಮೇಲೆ ಡಿವೈಡ್ ಮಾಡ್ತಾರೆ.
ಡಿವೈಡ್ ಮಾಡ್ತಾರೆ.
ಎಸ್.
ಓಕೆ. ಪ್ರತಿ ಮಂತು ಒಂದು ಅಂದಾಜು ನಿಮ್ಗೆ ಯಾವಾಗಲೂ ಎಷ್ಟು ಬರ್ತಿರುತ್ತೆ?
ನಮಗೆ ಒಂದು 200 ಮೇಲೆ ಬರುತ್ತೆ.
200 ಮೇಲೆ ಬರುತ್ತೆ.
ಎಲ್ಲ 3-4 ಮನೆಗೆ ಸೇರಿ ಒಂದು 500 ಚಿಲ್ಲರೆ 600 ಚಿಲ್ಲರೆ ಬರುತ್ತೆ.
ಓಕೆ. ಈಗ 200 ಬರೋ ಜಾಗದಲ್ಲಿ ಸಡನ್ ಆಗಿ 350ರಿಂದ 400 ರೂಪಾಯಿ ಬಂದ್ರೆ ಹೆಂಗೆ ಮೇಡಮ್?
ಕಷ್ಟ ಆಗುತ್ತಲ್ಲ ಮೇಡಮ್ ನಮಗೂ.
ಎಲ್ಲ ಬೆಲೆ ಜಾಸ್ತಿ ಆಗಿದೆ. ನೀರಿನ ಬೆಲೆನೂ ಜಾಸ್ತಿ ಮಾಡಿದ್ರೆ ನಮ್ಗೆ ಇರೋದು ಬಾಡಿಗೆ ಮನೇಲಿ ನಾವು ಹೆಂಗೆ ಕಟ್ಟೋದು?
ಹ್ಮ್
ಕೂಲಿ ನೋಡಿದ್ರೆ ಒಂದಿನ ಸಿಕ್ಕಿದರೆ ಒಂದಿನ ಸಿಗಲ್ಲ, ಏನು ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಈ ಥರ ಮಾಡ್ತಾರೆ, ಎಲ್ಲ ಬೆಲೆನೂ ಜಾಸ್ತಿ ಮಾಡ್ತಾರೆ ನಮಗೆ.
ಹ್ಮ್ ಹ್ಮ್
ಆಚೆಕಡೆ ಒಂದು ತರಕಾರಿ ತರೋಂಗಿಲ್ಲ, ಒಂದು ಏನೂ ತರೋಂಗಿಲ್ಲ, ಅಷ್ಟೊಂದು ಬೆಲೆ ಆಗಿದೆ.
ಹ್ಮ್.
ಈ ವಾಟ್ರದ್ದೂ ಇಷ್ಟೊಂದು ಕಟ್ಟಿ ಅಂತಂದ್ರೆ ನಾವೇನು ಮಾಡೋಣ? ಈಗ ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿದ್ದಾರೆ.
ಓಕೆ. ಈಗಾಗಲೇ ಹೋದ ತಿಂಗಳೆಲ್ಲ ಎಷ್ಟು ಬರ್ತಿತ್ತು ನಿಮಗೆ?
ಅಲ್ಲಿದ್ದೆ ಹೋದ ತಿಂಗಳಲ್ಲಿ ಅದೇ 800, 900, 1000.
ಅಲ್ಲಿ ಓಕೆ, ಎಷ್ಟು ಬರ್ತಿತ್ತು? ಹ್ಮ್. ಓಕೆ. ಈಗ 800 900 ಬರೋ ಜಾಗದಲ್ಲಿ ಸಡನ್ ಆಗಿ ಒಂದು 1500 ಹಂಗ್ ಬಂದ್ರೆ ಏನ್ ಮಾಡ್ತೀರಾ? ಹೆಂಗಾಗುತ್ತೆ?
ಅದೇ ಇವಾಗ ಜಾಸ್ತಿ ಆದರೆ ನಮ್ಗೆ ಇದ್ದಿದ್ದು ಕಷ್ಟ ಆಗುತ್ತೆ.
ಹ್ಮ್.
ಈಗ ಅಷ್ಟು ಕಟ್ಟೋಕ್ಕೆ ಕಷ್ಟ ಅಂತಂದರೆ ಇದು ಇನ್ನೂ ಜಾಸ್ತಿ ಅಂದರೆ ಇನ್ನೂ ಕಟ್ಟೋಕ್ಕೆ ಕಷ್ಟ ಆಗುತ್ತೆ ನಮಗೆ.
ಕಷ್ಟ ಆಗತ್ತೆ.
ಅದೇ ಊಟದ್ದೆಲ್ಲ ಉಳಿಸ್ಬೇಕು, ಇದಕ್ಕೆ ಕಟ್ಬೇಕು ಅಷ್ಟೇ ನಾವು.
ಓಕೆ.
ಹೌದು, ಒಂದು ಟೈಮ್ ಊಟ ತಿನ್ನಬೇಕು, ಒಂದು ಟೈಮು ಕಟ್ಟಲಿಲ್ಲ ಅಂದರೆ ನಮ್ಗೆ ನೀರು ಬಿಡಲ್ವಲ್ಲ, ಕಟ್ ಮಾಡ್ತಾರಲ್ಲ, ಅದಕ್ಕೇನು ಮಾಡಬೇಕು?
ಸರಿ. ಹೌದು. ಹ್ಮ್.
ಇಲ್ಲಾಂದರೆ ಅದಕ್ಕೂ ಬಡ್ಡಿ ಹಾಕ್ತಾರೆ, ಕಟ್ಟಲಿಲ್ಲ ಅಂದರೆ ಅದಕ್ಕೂ ಬಡ್ಡಿ ಹಾಕ್ತಾರೆ.
ಹೌದು ಹೌದು. ಹ್ಮ್.
ಎಲ್ಲಿಂದ ಕಟ್ಟೋಣ? ಅಸಲು ಕಟ್ಟೋದೇ ಕಷ್ಟ ಆಗಿರುತ್ತೆ ನಮಗೆ.
ಕಷ್ಟ ಆಗತ್ತೆ. ಹೌದು ಹೌದು.
ಬಡ್ಡಿನೂ ಸೇರಿಸಿ ಕಟ್ಟಬೇಕಂದ್ರೆ ಇನ್ನು 10 ರೂಪಾಯಿ ಉಳಿದ್ರೆ ಏನಾದರೂ ತರಕಾರಿನೋ ಏನಾದರೂ ತೊಗೋಬೋದು ಅಂದ್ಕೊಂಡಿದ್ರೆ 10 ರೂಪಾಯಿ ಜಾಸ್ತಿ ಆದರೆ ಏನು ಮಾಡೋಣ ನಾವು?
ಹ್ಮ್. ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ನೀರು ಈಗಾಗಲೇ ಅಗತ್ಯ ವಸ್ತುಗಳ ಎಲ್ಲಾ ಬೆಲೆಗಳು ಜಾಸ್ತಿ ಆಗಿದ್ದು, ಈಗ ನೀರಿನ ಬೆಲೆ ಕೂಡ ಸರ್ಕಾರ ಜಾಸ್ತಿ ಮಾಡಲಿಕ್ಕೆ ಹೊರಟಿದ್ರೆ ಜನರ ಪರಿಸ್ಥಿತಿ ಏನಾಗಬಹುದು? ಈಗಾಗಲೇ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಕೇಳುಪಡುವಷ್ಟರಲ್ಲೇ ಈ ಮಂತು ನೀರಿನ ಬೆಲೆ ಆಲ್ರೆಡಿ ಜಾಸ್ತಿಯಾಗಿ ಬಿಲ್ ಬಂದಿದೆ. ಹಾಗೂ ಇನ್ನೂ ಜಾಸ್ತಿ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಕಷ್ಟ ಆಗುತ್ತೆ. ಬಾಡಿಗೆ ಮನೇಲಿದ್ದೀವಿ, ಏನು ಕೆಲವೊಂದಿಷ್ಟು ಬಾಡಿಗೆಗಳನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಒಂದಿಷ್ಟು ಜನರು ಏನು ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಅಂಥವರಿಗೆ ಈ ನೀರಿನ ಬೆಲೆ ಜಾಸ್ತಿ ಆಗೋದು, ಅಗತ್ಯ ವಸ್ತುಗಳ ಜೊತೆ ನೀರಿನ ಬೆಲೆ ಕೂಡ ಜಾಸ್ತಿ ಆಗೋದು, ಇದರಿಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ ಅನ್ನೋದು ಜನರ ಆಕ್ರೋಶ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.